ನನಗೆ ಆ್ಯಕ್ಚುಲಿ ನಾಮಿನೇಷನ್ದು ಭಯ ಯಾವತ್ತೂ ಆಗೇ ಇರಲಿಲ್ಲ ಅಂಟಿಲ್ the last week. ಯಾಕಂದರೆ ಕಾರ್ತಿಕ್ ಮಾಡಿದ್ದಿದ್ದು ನನಗದು ಬೇಜಾರಾಗಿತ್ತು. ನಾನು ಏನು ಅಂದ್ಕೊಂಡಿದ್ನೋ ಅದೇ ಆಗೋಯ್ತು. ಅಂದರೆ ಇವ್ರು ಯಾರ್ಯಾರೋ ಮಾಡಿ, ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಇವ್ರು ಯಾರೋ ಮಾಡಿ ನಾನು ಮಾಡಿದೆ ಅದಕ್ಕೆ ಇವ್ರು ಹೋದ್ರು ಅಂತ ಅಂದ್ಕೊಳ್ಳೋದಕ್ಕಿಂತ ಚೆನ್ನಾಗಾಯ್ತು ಇದು, ಪರವಾಗಿಲ್ಲ ಇವನೇ ಮಾಡಿದ್ದಲ್ಲ ಅನ್ನೋ ಒಂದು, ಅಂದರೆ ಅದಿದೆ ಅಲ್ಲಿರೋರಿಗೆ ಆ ಥರ ಹೇಳ್ಕೊಳ್ಳೋವಂಥದ್ದು, ಅಥವಾ ನಾನೇ ಸೂಪರ್ ಹೀರೋ ಅಂತ ಹೇಳ್ಕೊಳ್ಳೋವಂಥ ವ್ಯಕ್ತಿಗಳಿದ್ದಾರೆ ಅಲ್ಲಿ. ಸೊ ಆ ಥರ ಆಗ್ಲಿಲ್ವಲ್ಲ ಅನ್ನೋ ಒಂದು ಖುಷಿ ಆಯಿತು. ಅಂದರೆ ನಿಧಾನವಾಗಿ ಯೋಚನೆ ಮಾಡಿದಾಗ ಕಾರ್ತಿಕ್ ಮಾಡಿದ್ರಿಂದ ಆಗಿದ್ದೀನಿ ನಾನು, ಪರವಾಗಿಲ್ಲ ಓಟ್ ಬಂದಿಲ್ಲ ಅಷ್ಟು, ಅದಕ್ಕೆ ಲೈಟಾಗಿ ತೊಗೊಂಡೆ. ಬಟ್ ಅಲ್ಲಿ ಅಷ್ಟು ದಿನಗಳನ್ನು ಅಂದರೆ ಸೇವ್ ಆದಾಗ ತುಂಬ ಖುಷಿ ಆಗಿತ್ತು ನನಗೆ. ಒಂದು 2 ವಾರ ಸೇವ್ ಆಗಿದ್ದೆ, ಒಂದು ವಾರ ನಾನು ಕ್ಯಾಪ್ಟನ್ ಆಗಿದ್ದರಿಂದ ಅವ್ರಿಗೆ ನಾಮಿನೇಟ್ ಮಾಡೋಕ್ಕಾಗಲಿಲ್ಲ. ಸೊ ಇಷ್ಟೇ ಬಿಟ್ಟರೆ 15ರಲ್ಲಿ 12 ವಾರನೂ ನಾನು ನಾಮಿನೇಟ್ ಆಗಿದ್ದೀನಿ. ಸೊ ಹೆದರ್ಕೊಂಡೇ ಇಲ್ಲ ನಾನು ಎಲ್ಲೂ. ಹೌದು, ಸುದೀಪ್ ಸರ್ ಹೇಳೋವರೆಗೂ ಅದೊಂದು ಪುಕ ಪುಕ ಅಂತ ಅಂತ ಇರುತ್ತೆ, ಡವ ಡವ ಅಂತ ಹೊಡ್ಕೊತಾ ಇರುತ್ತೆ. ಬಟ್ ನಾನು ಹೋಗ್ತೀನಿ ಅನ್ನೋದು ಎಲ್ಲೂ ನನಗೆ ಅನಿಸ್ತಿರ್ಲಿಲ್ಲ. ನಾನು ಚೆನ್ನಾಗಿ ಮಾಡಿದ್ದೀನಿ, ನಾನು ಇರ್ತೀನಿ ಗುರು, ಯಾರು ಬೇಕೋ ಅವ್ರು ಹೋಗ್ರಿ ಅನ್ನೋ ಥರದ್ದು ಇರ್ತಿತ್ತು ನನ್ನ ಆ್ಯಟಿಟ್ಯೂಡ್. ಸೊ ಯಾವಾಗಲೂ ಸ್ಮೈಲ್ ಮಾಡ್ತಾ ಇದ್ದೆ, ಸಾಧ್ಯ ಆದಷ್ಟು ಸ್ಮೈಲ್ ಮಾಡಿದ್ದೀನಿ ನಾನು. ನಾನು ನಿಜವಾಗ್ಲೂ ಖುಷಿಯಾಗಿದ್ದೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಸ್ಮೈಲ್ ಯಾವಾಗಲೂ ಮಾಡಿದ್ದೀನಿ. ನನ್ನ ಸುತ್ತಮುತ್ತ ಇರೋರನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಈವನ್ ಇನ್ nominations. ಅಲ್ಲಿ ಕೂತಾಗಲೂ ಅಷ್ಟೇ, ಯಾರಾದರೂ ಹೇಳ್ತಾರಲ್ಲ ಅವಾಗ ಅವ್ರನ್ನ ಸಮಾಧಾನ ಮಾಡಿದ್ದೀನಿ. All that. So the best I have given ಅಂತ I feel. So nominations ಏನೂ ಮ್ಯಾಟ್ರ್ ಆಗಲಿಲ್ಲ.